ಹಾಡುತ್ತಿಹೇ.
ಬಿಡು ಬಿಡು, ಥೂ, ನಿನ್ ಜನ್ಮಕ್ಕಷ್ಟು.
ಬಾರೆ.
ನೋಡೋ, ಹೆಣ್ಣನ್ನ ಕೆಣಕ್ತೋರು, ಹೆಣ್ಣನ್ನ ಹಾಳು ಮಾಡೋದಕ್ಕೆ ಹೆಣ್ಣನ್ನ ಬಯಸ್ತೋರು ಯಾರು ಈ ಪ್ರಪಂಚದಲ್ಲಿ ಉದ್ಧಾರ ಆಗಿಲ್ಲ ಕಣೋ. ರಾಮಾಯಣದಲ್ಲಿ ಮಹಾಸೀತೆನ ಕೆಣಕ್ತೋರು ಆ ರಾವಣ ಕೂಡ ಹಾಳಾಗೋದ.
ಏ ಬಿಟ್ಬಿಡೋನು ಹೆಂಡ್ತಿನ.
ಮಹಾಭಾರತದಲ್ಲಿ ದ್ರೌಪದಿನ ಕೆಣಕಿ ಕೀಚಕ ದುರ್ಯೋಧನ ಹಾಳಾಗೋದ್ರು. ದೇವಾನು ದೇವತೆಗಳನ್ನ ಕೆಣಕಿದ ರಾಕ್ಷಸರು ಕೂಡ ಹಾಳಾಗೋದ್ರು ಕಣೋ. ನೀನು ಕೂಡ ಸಮಾನ ಹಾಗೆ ಆಗ್ತೀಯ, ಹಾಳಾಗೋಗ್ತೀಯ ಕಣೋ. ಬಿಟ್ಬಿಡು ನನ್ನ.
ಹೇ, ಮಾತಾಡ್ಲಿ ಅಂತ ಬಿಟ್ಟಿದ್ರೆ ಪುರಾಣ ಹೇಳ್ತಾ ಇದೀಯನ? ಮಹಾಲಕ್ಷ್ಮಿ, ಈ ಉದಯ ಏನಂತ ತೋರಿಸ್ತೀನಿ ಬಾರೆ. ಬಾರೆಲೆ.
ಏ ಬೇಡ ಕಣೋ, ಬಿಟ್ಬಿಡು. ಏ ಬಿಟ್ಬಿಡ, ಬಿಟ್ಬಿಡೋ ಹೆಂಡ್ತಿನ.
ಏ ಉದಯ್, ನೀನು ಈ ಪತಿವ್ರತೆನ ಕೆಣಕಿ ನಿನ್ನ ಬಾಳಿಗೆ ನೀನೇ ಅಂತ್ಯ ತಂದ್ಕೊಂಡ್ಬಿಟ್ಟಲು. ಈ ಲಕ್ಷ್ಮಿನ ಮಾನಭಂಗ ಮಾಡಲು ಪ್ರಯತ್ನ ಮಾಡಿ ಮತ್ತು ಸೂರ್ಯನ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಲು ಸಂಚು ಮಾಡಿದ್ದು ಅಲ್ಲದೆ ನಿನ್ನ ಚೇಳಗಳನ್ನು ಬಿಟ್ಟು ರಾಮನನ್ನ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಲು ಪ್ರಯತ್ನ ಪಟ್ಟಿದ್ದು ಹಾಗೂ ನೀನು ಮಾಡುತ್ತಿದ್ದ ಸಮಾಜ ಘಾತಕ ಕೃತ್ಯಗಳು ದೃಢಪಟ್ಟಿದೆ. ಇನ್ನು ಮುಂದೆ ನಿನಗೆ ಜೈಲೇ ಗತಿ.
ಇನ್ಸ್ಪೆಕ್ಟರ್, ನನ್ನ ಪಾಲಿನ ಅರ್ಧ ಆಸ್ತಿನ ಪಡ್ಕೊಡ್ತೀನಿ, ಬಿಟ್ಬಿಡಿ, ನನ್ನನ್ನು ಬಿಟ್ಬಿಡಿ.
ಥೂ, ನಾಯಿ ನನ್ ಮಗನೇ, ನಿನ್ನ ಆಸ್ತಿ ಯಾವ ನಾಯಿಗೆ ಬೇಕು? ಯಾವ ನಾಯಿಗೆ ಬೇಕು? ನಾನು ಹೊಲ್ಸ್ತೀನೋ ಹಂದಿಯಲ್ಲ, ನ್ಯಾಯ ನೀತಿ ಧರ್ಮದ ತಲೆಕಾಯನು. ನಡೆ ನನ್ ಮಗನೇ, ನಡೆ.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನು ಮಾಡಿದ ತಪ್ಪಿಗಾಗಿ ಇದು ವಿಧಿ ನೀಡಿದ ಶಿಕ್ಷೆ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ದುಷ್ಟರ ಅಂತ್ಯ ಆಯಿತು. ಲಕ್ಷ್ಮಿ, ನಿನ್ನ ಗಂಡನ ಕೈ ಕಟ್ಟಿರುವ ಹಗ್ಗನ ಬಿಚ್ಚಮ್ಮ. ಲಕ್ಷ್ಮಿ,
ಲಕ್ಷ್ಮಿ, ಈ ನೀಚಗಳನ್ನ ಕ್ಷಮಿಸ್ಬಿಡು. ದಾರಿ ಹೋಕರನ ಮಾತುಗಳನ್ನ ಕೇಳಿ ಮುತ್ನಂತ ಮನೇನ ಸರ್ವನಾಶ ಮಾಡ್ಕೊಂಬಿಟ್ಟೆ. ನಿನ್ನ ಸೀರೆದ ಮೇಲೆ ಸಂಶಯ ಪಟ್ಟು ಪಡಬಾರ್ ಚಿತ್ರಹಿಂಸನ ಕೊಟ್ಬಿಟ್ಟೆ. ನನ್ನ ಕ್ಷಮಿಸ್ಬಿಡು ಲಕ್ಷ್ಮಿ, ಕ್ಷಮಿಸ್ಬಿಡು.
ರೀ ಬಿಡ್ರಿ ಬಿಡಿ, ಯಾಕ್ರಿ ಕ್ಷಮೆ ಕೇಳ್ತೀರಾ? ಇದೆಲ್ಲ ವಿಧಿ ಆಟ ಕಣ್ರಿ. ವಿಧಿ ಆಟದ ಮುಂದೆ ನಮ್ದೇನು ಅಲ್ಲ. ನೋಡಿ, ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲಿದ್ದಾರೋ ಹೇಗಿದ್ದಾರೋ ಗೊತ್ತಿಲ್ಲ. ಬನ್ನಿ ಅವ್ರನ್ನ ಹುಡ್ಕೋಣ ಬನ್ರಿ.
ಹೌದು ಬಾವ, ನಿನ್ನ ತಪ್ಪು ನಿನಗೆ ಅರಿವಾಯ್ತಲ್ಲ, ಅದೇ ನಿನಗೆ ಶಿಕ್ಷೆ. ನಡೀರಿ, ಮೊದಲು ರಾಮಣ್ಣ ಸೂರ್ಯನ ರಾಮಣ್ಣ ಭಾರತಿ ಅಕ್ಕನ್ನ ಹುಡುಕಿ ಮನೆ ತರುವ ನಡೀರಿ.
ಬನ್ರಿ ಹೋಗೋಣ.
ನೋಡಿದ್ಯಾ ನಮ್ಮ ನಾಟಕವೆಂಬ ಜೀವನವನ್ನು? ನಮ್ಮ ಮುಗಿಯುತ್ತಿದ್ದ ನಮ್ಮ ಬದುಕಿಗೆ ಆಸರೆ ಆದದ್ದು ನನ್ನ ತಮ್ಮ ಆನಂದ್. ಅವನು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟವನು ಅಂತ ದೂಷಿಸ್ತಾ ಇದ್ದೆ. ಆದರೆ ಅವನು ಈ ಸಮಾಜದಲ್ಲಿ ತಾನೂ ಹೆಸರು ಮಾಡಿಕೊಂಡು ನಮ್ಮ ಫ್ಯಾಕ್ಟ್ರಿಗೆ ಮತ್ತು ಆಸ್ಪತ್ರೆಗೆ ನನ್ನ ಹೆಸರನ್ನಿಟ್ಟು ಈ ಸಮಾಜದಲ್ಲಿ ನನ್ನ ಹೆಸರು ಕೀರ್ತಿಯನ್ನು ಹೆಚ್ಚಿಸ್ಬಿಟ್ನ ಕಣೆ. ನನ್ನ ತಮ್ಮ ನಿಜವಾಗ್ಲೂ ಧರ್ಮಾತ್ಮ. ನನ್ನ ಎಳವಾದ ಕಾಲನ್ನು ಸರಿಪಡಿಸಿ ಮೊದಲಿನಂತೆ ನಡೆಯುವಾಗೇ ಮಾಡ್ದ. ನನ್ನ ಪಾಲಿಗೆ ಅವನು ದೇವತಾ ಮನುಷ್ಯ ಆಗ್ಬಿಟ್ಟ ಕಣೆ.
ನಾನು ಹೇಳ್ತಾ ಇದ್ರೆ ನೀವು ಕೇಳ್ತಾನೆ ಇರ್ಲಿಲ್ಲ. ನೋಡಿದ್ರ, ನನ್ನ ಮಗ ಇಡೀ ಊರೇ ಕೊಂಡಾಡೋ ಹಾಗೆ ದೊಡ್ಡ ವ್ಯಕ್ತಿಯಾಗಿ ಬೆಳೆದ. ಅವನ್ ನಮ್ಮ ಪಾಲಿಗೆ ಮರೆಯದ ಮಾಣಿಕ್ಯ ಆಗೋದರಿ.
ಅಣ್ಣ, ಅದಕ್ಕೆ ಇಬ್ರು ನನ್ ಗುಣಗಾನನೆ ಮಾಡುತ್ತೀರಾ ಕಾಣಿಸುತ್ತೆ. ನಾನೇನೇ ಸಾಧನೆ ಮಾಡಿದ್ರು ನನ್ನ ತಂದೆ ತಾಯಿ ಸಮಾನರಾದ ಅಣ್ಣ ಅತ್ತಿಗೆನೇ ಆಶೀರ್ವಾದ ಕಾರಣ.
ಆನಂದ್, ಈ ಅಣ್ಣನ ಮನ್ಸನ್ನ ಗೆದ್ಬಿಟ್ಟೆ ಕಣೋ, ಗೆದ್ಬಿಟ್ಟೆ. ನಿನ್ನನ್ನು ಇನ್ನು ಎಷ್ಟು ಕೊಂಡಾಡಿದ್ರು ಸಾಲದು. ಇನ್ನು ಮುಂದೆ ನೀನು ಈ ಅಣ್ಣನ ಪಕ್ಕದಲ್ಲೇ ಇರಬೇಕು.
ಅಣ್ಣ, ಜೀವನ ಮಾಡಿಕೊಂಡು ನಿಮ್ಮನ್ನು ದೂರ ಮಾಡಿಕೊಂಡು ನಾ ಅನುಭವಿಸಿದ ನರಾಟನೆ ಸಾಕು. ಇನ್ ಮುಂದೆ ವಿದ್ಯೆ ನಮ್ಮನ್ನ ಬೇರ್ಪಡಿಸಿದ್ರು ಏನು ಮಾಡೋಕ್ಕಾಗಲ್ಲ. ಈ ನನ್ನ ಮುದ್ದು ಅಣ್ಣಯ್ಯ ಅದಕ್ಕೆನಾ ನಾನ್ ಬಿಟ್ಟಿರಲ್ಲ. ಅದಕ್ಕೆ ನೀನು ನಮ್ಮ ಪಾಲಿನ ದೇವತೆ. ನಾನು ಈ ಸಮಾಜದಲ್ಲಿ ಹೆಸರು ಹಣ ಗಳಿಸಿದ್ದೀನಿ ಅಂದ್ರೆ ಅದಕ್ಕೆ ನಿಮ್ಮ ಆಶೀರ್ವಾದನೇ ಕಾರಣ. ಆದ್ರೆ ನಾನು ಕಳ್ಳನಲ್ಲ, ಅದನ್ನ ನಿಮ್ ಮುಂದೆ ಸಾಬೀತುಪಡಿಸ್ಬೇಕಷ್ಟೇ.
ಆನಂದ್, ಈ ಅಣ್ಣ ಅತ್ತಿಗೆ ಮೇಲೆ ಅದೆಷ್ಟು ಪ್ರೀತಿ ಇಟ್ಕೊಂಡಿದ್ಯೋ. ನೀನ್ ಕಳ್ಳ ಅಂತ ಈ ಇಡೀ ಊರಲ್ಲಿರೋರೆಲ್ಲರೂ ಕೂಗಿ ಕೂಗಿ ಹೇಳ್ತಿದ್ದಾರೆ ಕಣೋ. ನನಗೀಗ ಸಂತೋಷ ಆಯ್ತು.
ಭಾರತಿ, ಈಗ ನಮ್ಮ ಸಂಸಾರ ಆನಂದ ಸಾಗರ. ಈ ಸಮಯದಲ್ಲಿ ನಮ್ಮ ಜೊತೆಯಲ್ಲಿ ಸೂರ್ಯಲಕ್ಷ್ಮಿ ಇದ್ದಿದ್ರೆ ಚೆನ್ನಾಗಿತ್ತು. ನಮ್ಮ ಮನೆ ಜೇನು ತುಂಬಿದ ಜೇನುಗೂಡಾಗ್ತಾ ಇತ್ತು.
ಅದಕ್ಕೇನಂತೆ, ಆಕಾಶ್ಗೆ ಫೋನ್ ಮಾಡಿ ಮನೆಯಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ತಿಳ್ಕೊ ಕರ್ಕೊಂಬಂದ್ರಾಯ್ತು.
ಹಲೋ
ಹಲೋ,
ಯಾರು?
ನಾನು ಆನಂದ್.
ಆನಂದ್, ಚೆನ್ನಾಗಿದ್ದೀಯಾ?
ಹಾ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಕಣೋ. ನೀ ಮನೆ ಬಿಟ್ಟು ಹೋದಾಗ್ಲಿಂದ ನಿನ್ನ ಫೋನ್ ಸ್ವಿಚ್ ಆಫ್ ಆಗಿತ್ತು, ಎಲ್ಲಿದ್ದೀಯಾ?
ನಾನು ಫೋನನ್ನ ಯೂಸ್ ಮಾಡ್ತಿರ್ಲಿಲ್ಲ, ನಾನು ಇದೇ ತಾನೇ ಈಗ ಯೂಸ್ ಮಾಡ್ತಾ ಇದ್ದೀನಿ. ಇನ್ ಮುಂದೆ ಹಾಗಾಗಲ್ಲ. ಅಂದಾಗೆ ನೀವು ಚೆನ್ನಾಗಿದ್ದೀರಾ ತಾನೆ? ಮತ್ತೆ ನನ್ನ ಅಣ್ಣ ಅತ್ತೆ ನನ್ನ ಹತ್ರನೇ ಇದ್ದಾರೆ. ಅಂದಾಗೆ ಸೂರ್ಯ ಮತ್ತೆ ಲಕ್ಷ್ಮಿ ಹೇಗಿದ್ದಾರೆ?
ಆನಂದ್, ನಿನ್ಗೊಂದು ಕೆಟ್ಟ ಸುದ್ದಿ ಕಣೋ. ಮಾನವಂತ ಮನೆಯವರನ್ನ ಬ್ಯಾಂಕ್ ಬಂದು ಅರೆಸ್ಟ್ ಮಾಡ್ತಾ ಇದ್ದಾರೆ. ನನ್ನಿಂದ ಏನು ಮಾಡೋದಕ್ಕೆ ಆಗ್ತಾ ಇಲ್ಲ ಕಣೋ. ಲಕ್ಷ್ಮೀ ಸೂರ್ಯ ಬೀದಿ ಬಂದ್ಬಿಟ್ರು, ಆನಂದ್ ಬೀದಿ ಬಂದ್ಬಿಟ್ರು ಕಣೋ.
ಆಕಾಶ್, ಏನ್ ಹೇಳ್ತಾ ಇದ್ಯಾ? ಮಾನವಂತರ ಮನೆ ಹರಾಜಾಗ್ತಾ ಇದ್ಯಾ?
ಹ್ಞೂ ಕಣೋ, ನಿಜವಾಗ್ಲೂ ಅರೆಸ್ಟ್ ಆಗ್ತಿದೆ.
ನಾನು ಈಗ್ಲೇ ಹೊರಟಿದ್ದೀನಿ, ನಾನು ಈಗ್ಲೇ ಬರ್ತಾ ಇದ್ದೀನಿ. ಮ್ಯಾನೇಜರ್ ಕೇಳಿ ಒಂದು 10 ನಿಮಿಷ ಹರಾಜ್ ನಿಲ್ಸಿ.
ಆಯ್ತು ಆನಂದ್, ಹಾಗೆ ಹೇಳ್ತೀನಿ, ನೀವು ಬೇಗ ಬಂದ್ಬಿಡಿ.
ಹಾ, ಬಂದೆ ಬಂದೆ.
ಆನಂದ್,
ಏನಾಯ್ತು ಏನಾಯ್ತು ಅಂತ ಹೇಳೋ, ನನಗೆ ಭಯ ಆಗ್ತಿದೆ.
ಅಣ್ಣ, ಅದಕ್ಕೆ ಮಾನವಂತರ ಮನೆ ಬ್ಯಾಂಕ್ನವರು ಹರಾಜು ಮಾಡ್ತಾ ಇದಾರಂತೆ, ನೀವು ಭಯ ಪಡಬೇಡಿ, ನಾನು ನಿಲ್ಸದೆ ಕೇಳಿದ್ದೀನಿ. ಮೊದಲು ಅಲ್ಲಿ ಹೋಗುವ ಬನ್ನಿ.
ಅಯ್ಯೋ ದೇವ್ರೆ, ಎಂತ ಪರಿಸ್ಥಿತಿ ಬಂದ್ಬಿಡ್ತಪ್ಪ. ರೀ ನಡೀರಿ, ಬೇಗ ಹೋಗೋಣ ನಡೀರಿ.
ಆಯ್ತು ನಡೀರಿ.
ಗ್ರಾಮದ ಎಲ್ಲ ಬಂಧುಗಳೇ, ಈ ದಿವಸ ನಮ್ಮ ಬ್ಯಾಂಕ್ ತೆಗೆದುಕೊಂಡಿದ್ದ ಸಾಲಕ್ಕೆ ಈ ಮಾನವಂತ ಮನೆಯವರು ದುಡ್ಡನ್ನು ಸರಿಯಾಗಿ ಕಟ್ಟದ ಕಾರಣ ಈ ಮಾನವಂತರ ಮನೆಯನ್ನ ನಾವು ಹರಾಜು ಮಾಡ್ತಾ ಇದ್ದೀವಿ. ಯಾರು ಕೊಂಡ್ಕೊಳ್ಳುವಂಥವ್ರು ಹರಾಜನ್ನ ಕೂಗ್ಬೋದು. ಈ ಮನೆಯ ಆಸ್ತಿ, ಈ ಮನೆಯಿರುವಂಥ ಬಂಗಾರ, ಈ ಮನೆಗೆಲ್ಲ ಸೇರಿ 50 ಲಕ್ಷ. ಸರ್ಕಾರಿ ಸವಾಲು 50 ಲಕ್ಷ. ಯಾರು ಕೊಂಡ್ಕೊಳ್ಳೋರು ಮುಂದೆ ಬರ್ಬೋದು. 60 ಲಕ್ಷ ಒಂದ್ಸಾರಿ, 70 ಲಕ್ಷ ಒಂದ್ಸಾರಿ, 80 ಲಕ್ಷ ಒಂದ್ಸಾರಿ.
ಮ್ಯಾನೇಜರ್ ಸರ್, ನಿಲ್ಲಿಸಿ ನಿಮ್ಮ ಹರಾಜನ್ನ.
ಯಾಕೆ?
ಮಾನವಂತರ ಮನೆಯವರು ನಿಮ್ಮ ದುಡ್ಡು ಕಟ್ಟೋಕ್ಕೆ ಬರ್ತಾ ಇದ್ದಾರೆ.
ಹೌದಾ?
ಹಾಂ, ಆನಂದ್ ಅನ್ನೋರು.
ಯಾರು ಬರ್ತಾ? ಆನಂದ್ ಅವ್ರು ಬರ್ತಾ ಇದಾರ?
ಹಾಂ,
ಇರ್ಲಿ. ಆಕಾಶ್, ಯಾರೋ ಬರ್ತಾರೆ ಅಂತ ಹೇಳಿದ್ರೆ ಇನ್ನು ಯಾರು ಬಂದಿಲ್ಲ. ಇನ್ನು ಎಷ್ಟೊತ್ತು ಕಾಯ್ಬೇಕು ನಾವು?
ಅವಾಗ ಈಗ
ನಮ್ಗೆ ಅವಕಾಶ ಮಾಡ್ಕೊಡಿ ಹರಾಜ್ ಮಾಡಕ್ಕೆ.
ಅದೇ ಈಗ ಇನ್ನೇನ ಬಂದ್ಬಿಡ್ತಾರೆ. ಆಗೋ ನೋಡಿ ಬಂದರು.
Hello Anand sir, congratulation.
ನಮಸ್ಕಾರ sir.
ನಿಮ್ಮನ್ನು ನೋಡಿ ಖುಷಿ ಆಯ್ತು ಸರ್.
Thank you sir. Thanks thanks
ಚಿಕ್ಕಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ದೇವರಂತ ನಿಮ್ಮನ್ನ ನನ್ನ ಗಂಡ ಮನೆಯಿಂದ ಹೊರ್ಗಾಕಿದ ಪಾಪಕ್ಕೆ ಅದ್ರ ಪ್ರತಿಫಲನ ಅನುಭವಿಸ್ತಾ ಇದ್ದೀನಿ. ಮತ್ತೆ ಈ ಮನೆ ಆಸ್ತಿ ಎಲ್ಲ ಹರಾಜಾಗ್ತದೆ.
ಸಮಾಧಾನ ಮಾಡ್ಕೋ ಲಕ್ಷ್ಮಿ, ಸಮಾಧಾನ ಮಾಡ್ಕೋ.
ನೋಡಿ ಆನಂದ್ ಅವರೇ, ಈ ಮನೆ ಮೇಲೆ ಸಾಕಷ್ಟು ಸಾಲ ತಗೊಂಡಿದ್ದಾರೆ, ಬ್ಯಾಂಕ್ ಹಣ ಕಟ್ಟಿಲ್ಲ, ಅದಕ್ಕೆ ಹರಾಜನ್ನ ಕೂಗ್ತಾ ಇದ್ದು ನಿಮ್ಮನ್ನ ಬರ್ತಾರೆ ಅಂತ ಹೇಳಿದ್ರು, ಅದಕ್ಕೆ ನಿಲ್ಸಿದ್ದೀವಿ. ಏಕೆಂದ್ರೆ ನೀವು ನಮ್ಮ ಬ್ಯಾಂಕ್ನಲ್ಲಿ ಸಾಕಷ್ಟು ಹಣನ ಠೇವಣಿ ಇಟ್ಟಿದ್ದೀರಾ. ಈಗ ನೀವು ಹರಾಜು ಮಾಡಿ ಅಂದ್ರೆ ಹರಾಜು ಮಾಡ್ತೀವಿ, ಇಲ್ಲ ಅಂದ್ರೆ ಮುಂದಿನ ಕ್ರಮ ಏನ್ ಮಾಡ್ಬೇಕು ನೀವು ಹೇಳಿ.
ಏಯ್
ಸರ್, ತೆಗೆದುಕೊಳ್ಳಿ ಈ ಚೆಕ್ನ. ಮಾನವಂತರ ಮನೆ ಮೇಲೆ ಎಷ್ಟು ಸಾಲ ಇದೆಯೋ ಅದನ್ನ ಈ ಚೆಕ್ಕಲ್ಲಿ ತುಂಬಿಸ್ಕೊಳ್ಳಿ ಸರ್.
ಆನಂದ್, ಒಟ್ಟಿನಲ್ಲಿ ಮಾನವಂತರ ಮನೆಯ ಮಾನ ಮರ್ಯಾದೆನ ಉಳಿಸ್ಬಿಟ್ಟೆ. ನಿಜವಾಗ್ಲೂ ನಿನ್ನಂತ ಒಂದು ಮರ್ಯಾದ ಮಾಣಿಕ್ಯ ಈ ಮನೆಗೆ ಬೇಕು. ತುಂಬಾ ಸಂತೋಷ ಆಯ್ತು. ನಾನು ಬರ್ಲಾ
Thank you sir, thanks.
ರಾಮಣ್ಣರೇ? ನಾವಿನ್ ಬರುದೇ?
ಆಯ್ತು, ಹೋಗಿದ್ ಬನ್ನಿ.
ನಮಸ್ಕಾರ.
ಸೂರ್ಯ
ಸೂರ್ಯ ಅಲ್ಲ, ಸೂರ್ಯ
ಅಕ್ಕ ಮಾವ, ಈ ಪಾಪಿನ ಕ್ಷಮಿಸ್ಬಿಡೆ.
ಅಲ್ಲೇ ಇಲ್ಲ.
ಏಯ್
ಈ ಮಾನವಂತರ ಮನೆಯ ಮಗನಾಗೆ ನಾನೆಂತ ಹೊಲ್ಸ್ ಕೆಲಸ ಮಾಡ್ಬಿಟ್ಟೆ ಅಂತಂದ್ರ ನನ್ನಂತ ನೈವಂಚಕ ಬದುಕಿರ್ಬಾರ್ದು. ನನ್ನನ್ನ ಕ್ಷಮಿಸ್ಬಿಡ.
ಲೋ ಸೂರ್ಯ, ನಿನ್ನನ್ನ ನನ್ನ ತಮ್ಮ ಅಂತ ಹೇಳ್ಕೊಳ್ಳೋದಕ್ಕೂ ನನಗೆ ನಾಚಿಕೆ ಆಗ್ತಿದೆ ಕಣೋ. ಅವತ್ತು ದುರಂಕಾರದಿಂದ ಈ ನನ್ನ ಮೈದನ ರೂಪದಲ್ಲಿರೋ ಮಗನ್ನ ಆಚೆ ತಳ್ದಲ್ಲ ಕಳ್ಳ ಅಂತ ಹೇಳಿ, ಅವನೇ ಅದೇ ಕಳ್ಳನೇ ಕಣೋ ಇವತ್ತು ಮಾನವಂತರ ಮನೆನ ಮಾನ ಮರ್ಯಾದೆ ಉಳಿಸಿರೋದು. ಹೋಗಿ ಅವನ ಹತ್ರ ಕ್ಷಮೆ ಭಿಕ್ಷೆ ಕೇಳು.
ಆನಂದ್, ಈ ಪಾಪಿನ ಕ್ಷಮಿಸ್ಬಿಡು. ಆ ನಯವಂಚಕ ಉದಯನ ಮಾತುಗಳನ್ನು ಕೇಳಿ ನಾನು
ಏನ್ ಮಾಡ, ನಾನು ಹಿಂಗ್ ಹುಟ್ಟಿದೀನಿ, ಅವ್ನು ಹಂಗ್ ಹುಟ್ಟವನು.
ನಾನು ನೂಲ್ನಲ್ಲಿ ನಿನ್ನ ರೂಮ್ನಲ್ಲಿ ಹಣವನ್ನು ಇಟ್ಟು ಕಳ್ಳನೆಂಬ ಪಟ್ಟವನ್ನು ಹೊತ್ತು ನಿನ್ನನ್ನ ಮನೆಯಿಂದ ಹೊರ ಹಾಕ್ಬಿಟ್ಟೆ. ನಾ ಮಾಡಿ ತಪ್ಪಿಗೆ ಈ ಪಾಪಿನ ಕ್ಷಮಿಸ್ಬಿಡು.
ಬೀಳಪ್ಪ ಕಾಲ್ಗೆ ಫ್ರೆಂಡ್ಸ್ ಏನು ಬೀಳು. ಅಯ್ಯೋ ಬೀಳಪ್ಪ ಬೀಳು.
ಕೋನ್ಲ ಕೆಳಕ
ಓಲಿ ತಿರಿಕೋ
ಸೂರ್ಯ, ನೀನೀಗೆಲ್ಲ ಮಾಡಬಾರ್ದು. ನನ್ನನ್ನು ಕಳ್ಳನಲ್ಲ ಅಂತ ಹೇಳಿದ್ನಲ್ಲ, ಅಷ್ಟು ಸಾಕು. ನನ್ ಮುಂದೆ ನೀನು ದೊಡ್ಡವನಾಗ್ಬೇಕು.
ಸೂರ್ಯ
ಮಾವ, ತಂದೆ ಸ್ಥಾನದಲ್ಲಿ ನಿಂತು ಮಾತನಾಡಿ ಕಾಪಾಡಿ.
ಏ ಹಿಂಗೆ ನಿಂತ್ಕಲ್ಲ, ಹಂಗೆ ನಿಂತ್ಕೊ ಮಾತಾಡ್ಲ.
ಒಂದ್ ಅದಕ್ಕೆ ತಂದ್ರೆ ನಿಮ್ಮನ್ನ ಕೆಟ್ಟ ದೃಷ್ಟಿಯಿಂದ ನೋಡಿ ಕೊಡ್ಬಾ ಚಿತ್ರಹಿಂಸೆ ಕೊಟ್ಬಿಟ್ಟೆ. ಮನೆಯಿಂದ ಹೊರಾಕಿ ನಾನ್ ತಪ್ಪು ಮಾಡ್ಬಿಟ್ಟೆ. ನನ್ನನ್ನ ಕ್ಷಮಿಸ್ಬಿಡಿ.
ಸೂರ್ಯ, ಇದೆಲ್ಲ ದೇವ್ರ ಆಟ ಕಣೋ. ಭಗವಂತ ಸೂತ್ರಧಾರ, ನಾವು ಆಟ ಆಡಿಸುವಂತಹ ಗೊಂಬೆಗಳು. ಅವನಿಚ್ಛೆಯಂತೆ ಎಲ್ಲ ನಡಿಬೇಕು. ಎಲ್ಲ ಕಳೆದು ಕಹಿ ಘಟನೆಗಳು ಕಳೆದು ನಮ್ಮ ಜೀವನದಲ್ಲಿ ನಾವು ಒಗ್ಗೂಡಿ ಬಾಳುವ ಹಾಗೆ ಗಳಿಗೆ ಕೂಡಿ ಬಂದಿದೆ.
ಹೌದು ರಾಮಣ್ಣವರೇ, ನೀವು ಹೇಳೋದ್ ಮಾತು ಸತ್ಯ. ಎಲ್ಲರೂ ಒಗ್ಗೂಡ್ದಾಗ್ಲಿ ಈ ಮಾನವಂತರ ಮನೆಯ.
ಅದೇ ಸಾಧ್ಯ. ಈ ಮಾನವಂತರ ಮನೆಯಲ್ಲಿ ಬಾಳುವ ಯೋಗ್ಯತನ ನಾ ಕಳ್ಕೊಂಡ್ಬಿಟ್ಟಿದ್ದೇನೆ. ಈ ಮನೆಯ ಮತ್ತು ಆಸ್ತಿ ಎಲ್ಲ ಆನಂದ್ಗೆ ಸೇರತಕ್ಕದ್ದು. ಈ ಮಾನವಂತರ ಒಡೆಯ ಆನಂದ್. ಲಕ್ಷ್ಮಿ ಬಾ, ನಾವೆಲ್ಲ ದೂರ ಹೋಗ್ಬಿಡೋಣ.
ನಮ್ಮ ಪಾಪ ಕರ್ಮಗಳನ್ನ ಕಳ್ಕೊಳ್ಳುವ.
ಸೂರ್ಯ, ಏನ್ ಹೇಳ್ತಾ ಇದೀಯಾ? ಇಂಥ ಮಾತನ್ನು ಬಿಡು. ನೀನೇ ಈ ಮಾನವಂತರ ಮನೆಯ ಮಗ, ಈ ಮನೆಯ ಒಡೆಯ, ಈ ಮನೆ ಒಡೆಯ ನೀನೇ ಆಗಿರ್ಬೇಕು. ನನ್ನ ಪ್ರೀತಿಯ ಅಣ್ಣಯ್ಯ ಅತ್ತಿಗೆ ಸೇವೆ ಮಾಡ್ತಾ ಎಲ್ಲರೂ ಒಟ್ಟಿಗೆ ಬಾಳೋಣ. ನಮ್ಮ ಸಂಸಾರ ಆನಂದ ಸಾಗರ. ಹೌದು
ಹೌದು.
ಬಾಯ್. ಅದ್ ಹೇಗೆ ತಮ್ಮನಾಗ್ ಹುಟ್ಟಿದೆ ನೀನು? ಆ ಒಳ್ಳೆ ಬುದ್ಧಿ ಇನ್ಮೇಲಾದ್ರೂ ಕಲ್ತ್ಕೋ. ಎಲ್ರು ಅವ್ನ್ ಹೇಳ್ದಂಗೆ ಎಲ್ರು ಒಟ್ಟಿಗೆ ಇರೋಣ,
ಜೋರಾಗಿ ಹೊಡಿಬೇಕು.
ಸರಿ ಬಿಡ, ಆಯ್ತು.
ಸರಿನಾ? ಅಕ್ಕ.
ಬೇಗ ತೋರಿಸ್ಕೊಂಡು ನಿಂತ್ಕೊಂಡೆ.